ಕರ್ನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಭಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ ಕಾನೂನು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಭಾಷೆಯ ವಿವಿಧ ಘಟ್ಟಗಳು. ಆತ್ಮೀಯ ಭಾವಿ ವಕೀಲರೇ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. 10 ಮಾರ್ಕ್ಸಿಗೆ ಕಂಪಲ್ಸರಿಯಾಗಿ ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ, ಇಲ್ಲ ಅಂದರೆ 16 ಮಾರ್ಕ್ಸಿಗಾದರೂ ಈ ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ. ಆತ್ಮೀಯ ಭಾವಿ ವಕೀಲರೇ, ನಿಮ್ಮಲ್ಲಿ ಗಮನ ಇರಲಿ, ಎಷ್ಟು ಮಾರ್ಕ್ಸಿಗೆ ಕ್ವಶನ್ಸನ್ನು ಕೇಳ್ತಾನೆ ಅಂತ ಹೇಳ್ಬಿಟ್ಟು ನಾನು ತುಂಬ ಹೈಲೈಟ್ಸ್ ಮಾಡ್ತಾ ಇರ್ತೇನೆ. ಎಷ್ಟು ಮಾರ್ಕ್ಸಿಗೆ ಯಾವ ಕ್ವಶನನ್ನು ಕೇಳ್ತಾ ಇರ್ತಾನೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಕ್ಕಿದ್ರೆ ಅದ್ರ ಮೇಲೆ ನೀವು ನಿಗಾವಹಿಸಿ. ಮತ್ತೊಮ್ಮೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಕಾನೂನು ಕನ್ನಡ ವಿಷಯದಲ್ಲಿ ನಾವು ಇಂದಿನ ತರಗತಿಯಲ್ಲಿ ಕನ್ನಡ ಭಾಷೆಯ ವಿವಿಧ ಘಟ್ಟಗಳ ಬಗ್ಗೆ ತಿಳ್ಕೊಂಡು ಬರ್ತೀವಿ. ಆತ್ಮೀಯ ಭಾವಿಕಲರೇ, ನೀವೆಲ್ಲರೂ ಕೂಡ ಗಮನ ಹರಿಸಿದ್ದೀರ ಅಂತ ನಾನು ಭಾವಿಸಿದ್ದೇನೆ. ಆತ್ಮೀಯ ಭಾವಿಕಲರೇ, ಗಮನಿಸಿ, ನಾನು ಕೊಟ್ಟಿರುವಂತಹ ಸ್ಲೈಡು ನಿಮಗೆ ಕ್ಲಿಯರ್ ಆಗಿ ಕಾಣಿಸ್ತದೆ ಅಂತ ಭಾವಿಸಿದ್ದೇನೆ. ನೋಡಿ, ಕನ್ನಡ ಭಾಷೆಯ ವಿವಿಧ ಘಟ್ಟಗಳನ್ನು ನೋಡೋದಾದ್ರೆ, ಕನ್ನಡವು ಒಂದು ಜೀವಂತ ಭಾಷೆ. ಇದು ತನ್ನ 2000 ವರ್ಷಕ್ಕೂ ಹೆಚ್ಚಿನ ಇತಿಹಾಸದಲ್ಲಿ ಹಲವು ಹಂತಗಳಲ್ಲಿ ಬೆಳವಣಿಗೆಯನ್ನ ಕಂಡಿದೆ. ಆರಂಭ ಕಾಲದಿಂದ ಇಲ್ಲಿಯವರೆಗಿನ ಕನ್ನಡ ಭಾಷೆಯನ್ನ ಅಧ್ಯಯನದ ಅನುಕೂಲಕ್ಕಾಗಿ 5 ಘಟಕಗಳಾಗಿ ವಿಂಗಡಿಸಬಹುದಾಗಿದೆ. ಆತ್ಮೀಯ ಭಾವಿಕಲರೇ, ಕೇಳಿಸ್ಕೊಳ್ಳಿ. ಕನ್ನಡವು ಒಂದು ಜೀವಂತ ಭಾಷೆಯಾಗಿದೆ. ಇದು ತನ್ನ 2000 ವರ್ಷಕ್ಕೂ ಹೆಚ್ಚಿನ ಇತಿಹಾಸದಲ್ಲಿ ಹಲವು ಹಂತಗಳಲ್ಲಿ ಬೆಳವಣಿಗೆಯನ್ನ ಕಾಣ್ಕೊಳ್ತಾ ಬಂದಿದೆ. ಅದರ ಆರಂಭ ಕಾಲದಿಂದ ಹಿಡಿದುಬಿಟ್ಟು ಇಲ್ಲಿಯವರೆಗಿನ ಪ್ರಸ್ತುತ ಸ್ಥಿತಿಯವರೆಗೂ ಕನ್ನಡ ಭಾಷೆಯನ್ನ ಅಥವಾ ಅಧ್ಯಯನದ ಅನುಕೂಲಕ್ಕಾಗಿ 5 ಘಟ್ಟಗಳಾಗಿ ವಿಂಗಡಿಸಲಾಗಿದೆ. ಆತ್ಮೀಯ ಭಾವಕೇಂದ್ರೆ, ಅದರಲ್ಲಿ ಫಸ್ಟ್ ಒನ್ ನೋಡಿ, ಪೂರ್ವದ ಹಳಗನ್ನಡವನ್ನು ನೋಡೋದಾದ್ರೆ ಇದನ್ನು ನಾವು ಆರಂಭ ಕಾಲದಿಂದ ಸುಮಾರು ಕ್ರಿಸ್ತಶಕ 8ನೇ ಶತಮಾನದವರೆಗೂ ಕೊನೆಯವರೆಗೂ ನೋಡಬಹುದಾಗಿದೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಭಾವಕೇಂದ್ರೆ. ಫಸ್ಟ್ ಒನ್ ಬಂದ್ಬಿಟ್ಟು ಪೂರ್ವದ ಹಳಗನ್ನಡ ಅಂತ ಕರಿತೀವಿ. ಈ ಕಾಲವನ್ನು ನಾವು ಆರಂಭ ಕಾಲದಿಂದ ಸುಮಾರು ಕ್ರಿಸ್ತಶಕ 8ನೇ ಶತಮಾನದ ಕೊನೆಯವರೆಗೂ ನೋಡಬಹುದಾಗಿದೆ. ಕನ್ನಡದ ಮೊಟ್ಟ ಮೊದಲ ಕೃತಿ ಎನಿಸಿದಂತಹ ಕವಿರಾಜ ಮಾರ್ಗದಲ್ಲಿ ಕ್ರಿಸ್ತಶಕ 814ರಿಂದ 887ರ ಅದರ ಲೇಖಕನಾದಂತಹ ಶ್ರೀ ವಿಜಯನು ಹಳೆಗನ್ನಡ ಎನ್ನುವುದು ಒಂದು ಇತ್ತು ಎಂದು ಸೂಚಿಸಿದ್ದಾನೆ. ಆತ್ಮೀಯ ಭಾವೈಕ್ಯದರೆ ಏನು, ಕನ್ನಡದ ಮೊಟ್ಟ ಮೊದಲ ಕೃತಿ ಎನಿಸಿದಂತಹ ಕವಿರಾಜ ಮಾರ್ಗದಲ್ಲಿ ಅದನ್ನು ಬರೆದಿರುವಂತಹ ಶ್ರೀ ವಿಜಯನು ಹಳೆಗನ್ನಡ ಎಂಬುದು ಒಂದು ಇತ್ತು ಎಂಬುದನ್ನು ಸೂಚಿಸಿದ್ದಾನೆ. ಕ್ರಿಸ್ತಶಕ 1405ರ ಅಡಿಯಲ್ಲಿ ಹಲ್ಮಿಡಿ ಶಾಸನ ಕಾಲದಿಂದ ಹಿಡಿದು 8ನೇ ಶತಮಾನದ ಕೊನೆಯವರೆಗಿನ ಕನ್ನಡ ಭಾಷೆಯ ಸ್ವರೂಪವು 10ನೇ ಶತಮಾನದ ನಾವು ಹಳೆಗನ್ನಡ ಎಂದು ಗುರುತಿಸುವಂತಹ ಕನ್ನಡಕ್ಕಿಂತ ವಿಭಿನ್ನವಾಗಿರುವುದನ್ನು ವಿದ್ವಾಂಸರು ಗುರುತಿಸಿದ್ದಾರೆ. ಈ ಕಾಲದ ಕನ್ನಡವನ್ನ ಅವರು ಪೂರ್ವದ ಹಳೆಗನ್ನಡ ಎಂದು ಕರೆದಿದ್ದಾರೆ. ಆಗಿನ ಕಾಲದ ಕನ್ನಡ ಭಾಷೆಯ ಸ್ವರೂಪವನ್ನ ತಿಳಿಯಲು ನಮಗೆ ಶಾಸನಗಳೇ ಆಧಾರ. ಸದ್ಯಕ್ಕೆ ದೊರಕಿರುವಂತಹ ಮೊಟ್ಟ ಮೊದಲನೆಯ ಕನ್ನಡದ ಶಾಸನವಾದ ಹಲ್ಮಿಡಿ ಶಾಸನ, ಬಾದಾಮಿಯ ಕಪ್ಪೆ ಆರ್ಭಟ ಮತ್ತು ಮಂಗಳೇಶನ ಶಾಸನಗಳು, ತಮಟಗಳಲ್ಲಿನ ಗುಣಮಧುರನ ಶಾಸನ, ಶ್ರವಣ ಬೆಳಗೊಳದ ಹಲವು ಜೈನ ಶಾಸನ ಮುಂತಾದವು ಈ ಕಾಲದ ಭಾಷೆಯ ಪ್ರಮುಖ ಸಾಕ್ಷಿಗಳು. ಪೂರ್ವದ ಹಳೆಗನ್ನಡವು ಮೂಲ ದ್ರಾವಿಡಕ್ಕೆ ಹತ್ತಿರವಾಗಿತ್ತು. ಇದರ ಮೇಲೆ ಸಂಸ್ಕೃತದ ಪ್ರಭಾವವು ತುಂಬ ಕಡಿಮೆ ಪ್ರಮಾಣದಲ್ಲಿ ಇರುವುದು ಕಂಡುಬರ್ತದೆ. ಆತ್ಮೀಯ ಭಾವವಿಕಲರೆ, ಏನು ಪೂರ್ವದ ಹಳೆಗನ್ನಡವನ್ನು ನೋಡೋದಾದ್ರೆ ಈ ಕನ್ನಡವನ್ನ ಆರಂಭ ಕಾಲದಿಂದ ಸುಮಾರು ಕ್ರಿಸ್ತಶಕ 8ನೇ ಶತಮಾನವರೆಗೂ ಈ ಕನ್ನಡವನ್ನು ನೋಡ್ತೇವೆ. ಆತ್ಮೀಯ ಭಾವವಿಕಲರೆ, ಪೂರ್ವದ ಹಳೆಗನ್ನಡವನ್ನು ನೋಡಬಹುದಾಗಿದೆ. ಇದರಲ್ಲಿ ಕನ್ನಡದ ಮೊಟ್ಟ ಮೊದಲನೇ ಕೃತಿ ಎಂದು ಕರೆಯುವಂತಹ ನಾವು ಕವಿರಾಜ ಮಾರ್ಗವನ್ನು ಬರೆದಿರುವಂತಹ ಶ್ರೀ ವಿಜಯನು ಹಳೆಗನ್ನಡ ಎಂಬುದನ್ನು ಇತ್ತು ಎಂಬುದನ್ನು ಗುರುತಿಸಿದ್ದಾನೆ. ಅದೇ ರೀತಿಯಾಗಿ ಕ್ರಿಸ್ತಶಕ 4500ರಲ್ಲಿ ಹಲ್ಮಿಡಿ ಶಾಸನ ಕಾಲದಿಂದ ಹಿಡಿದು 8ನೇ ಶತಮಾನದ ಕೊನೆಯವರೆಗಿನಂತಹ ಕನ್ನಡ ಭಾಷೆಯ ಸ್ವರೂಪವು 10ನೇ ಶತಮಾನದ ನಾವು ಹಳೆಗನ್ನಡ ಎಂದು ಗುರುತಿಸುವ ಕನ್ನಡಕ್ಕಿಂತ ವಿಭಿನ್ನವಾಗಿರುವುದನ್ನು ವಿದ್ವಾಂಸರು ಗುರುತಿಸಿದ್ದಾರೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವಿಕಿದರೆ. ಅದೇ ರೀತಿಯಾಗಿ ಈ ಕಾಲದ ಕನ್ನಡವನ್ನ ಅವರು ಪೂರ್ವದ ಹಳೆಗನ್ನಡ ಎಂದು ಕರೀತಾರೆ. ಏನು ಈ ಕಾಲದಲ್ಲಿರುವಂತಹ ಕನ್ನಡವನ್ನ ಅವರು ವಿದ್ವಾಂಸರುಗಳು ಪೂರ್ವದ ಹಳೆಗನ್ನಡ ಎಂದು ಕರೆದಿದ್ದಾರೆ. ಆತ್ಮೀಯ ಭಾವವಿಕಿದರೆ, ಆಗಿನ ಕಾಲದ ಕನ್ನಡ ಭಾಷೆಯ ಸ್ವರೂಪವನ್ನ ತಿಳಿಯಲು ನಮಗೆ ಶಾಸನಗಳೇ ಆಧಾರ. ಅಂದಿನ ಕನ್ನಡವನ್ನ ನಾವೆಲ್ಲರೂ ಕೂಡ ತಿಳಿಬೇಕು ಅಥವಾ ಮನವರಿಕೆ ಆಗಬೇಕು ಅಥವಾ ಅರ್ಥ ಆಗ್ಬೇಕಂದ್ರೆ ಶಾಸನಗಳೇ ಅವಕ್ಕೆ ಮೂಲ ಆಧಾರಗಳಾಗಿದ್ದಾವೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವಿಕಿದರೆ. ಸದ್ಯಕ್ಕೆ ದೊರಕಿರುವಂತಹ ಮೊಟ್ಟ ಮೊದಲನೇ ಶಾಸನ ಹಲ್ಮಿಡಿ ಶಾಸನ ಇರಬಹುದು. ಅದೇ ರೀತಿಯಾಗಿ ಬಾದಾಮಿಯ ಕಪ್ಪೆ ಆರ್ಭಟ ಶಾಸನ ಮತ್ತು ಮಂಗಳೇಶನ ಶಾಸನಗಳಿರ್ಬೋದು, ತಮಟಗಳಲ್ಲಿನ ಗುಣಮಧುರನ ಶಾಸನ ಇರ್ಬೋದು, ಶ್ರವಣ ಬೆಳಗೊಳದ ಹಲವು ಜೈನ ಶಾಸನ ಮುಂತಾದವುಗಳು ಈ ಕಾಲದ ಭಾಷೆಯ ಪ್ರಮುಖ ಸಾಕ್ಷಿಗಳಾಗಿದ್ದಾವೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವಿಕಿದರೆ. ಪೂರ್ವದ ಹಳೆಗನ್ನಡವು ಮೂಲ ದ್ರಾವಿಡಕ್ಕೆ ಹತ್ತಿರವಾಗಿತ್ತು. ಇದರ ಮೇಲೆ ಸಂಸ್ಕೃತದ ಪ್ರಭಾವವು ತುಂಬಾ ಕಡಿಮೆ ಪ್ರಮಾಣದಲ್ಲಿ ಇರುವುದು ಕಂಡು ಬರ್ತದೆ. ಆತ್ಮೀಯ ಭಾವವಿಕಿದರೆ, ಏನು ಪೂರ್ವದ ಹಳೆಗನ್ನಡ ಎಂಬುದು ಮೂಲ ದ್ರಾವಿಡಕ್ಕೆ ಹತ್ತಿರವಾಗಿತ್ತು ಎಂಬುದನ್ನು ಕೂಡ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆತ್ಮೀಯ ಭಾವವಿಕಿದರೆ. ಸೆಕೆಂಡ್ ಒನ್ ಗಮನಿಸಿ, ಹಳೆಗನ್ನಡ ನೋಡೋದಾದ್ರೆ ಕ್ರಿಸ್ತಶಕ 9ನೇ ಶತಮಾನದಿಂದ 12ನೇ ಶತಮಾನದ ಕೊನೆಯವರೆಗೆ ನೋಡೋದಾದ್ರೆ ಈ ವೇಳೆಗೆ ಕನ್ನಡ ಭಾಷೆಯು ಸಾಕಷ್ಟು ಪ್ರಬುದ್ಧವಾಗಿರುತ್ತದೆ. ಈ ಕಾಲದ ಕನ್ನಡದ ಮೇಲೆ ಸಂಸ್ಕೃತ ಮತ್ತು ಪ್ರಾಕೃತಗಳ ಪ್ರಭಾವ ದಟ್ಟವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಆತ್ಮೀಯ ಭಾವವಿಕಲರೆ, ಏನು ಹಳೆಗನ್ನಡದಲ್ಲಿ ಕ್ರಿಸ್ತಶಕ 9ನೇ ಶತಮಾನದಿಂದ 12ನೇ ಶತಮಾನದ ಕೊನೆಯನ್ನ ನಾವು ಹಳೆಗನ್ನಡ ಅಂತ ಕರಿತಿದ್ದೇವೆ. ಆತ್ಮೀಯ ಭಾವವಿಕಲರೆ, ಈ ಹಳೆಗನ್ನಡದಲ್ಲಿ ಕನ್ನಡ ಭಾಷೆಯು ಸಾಕಷ್ಟು ಪ್ರಬುದ್ಧವಾಗಿರ್ತದೆ. ಈ ಕಾಲದಲ್ಲಿ ಕನ್ನಡದ ಮೇಲೆ ಸಂಸ್ಕೃತ ಇರಬಹುದು, ಅದೇ ರೀತಿಯಾಗಿ ಪ್ರಾಕೃತಗಳು ಪ್ರಭಾವ ದಟ್ಟವಾಗಿರುವುದನ್ನು ನಾವೆಲ್ಲರೂ ಕೂಡ ಕಾಣಬಹುದಾಗಿದೆ. ಸಂಸ್ಕೃತದಂತಹ ಅನೇಕ ಛಂದಸ್ಸುಗಳು ಈ ಸಮಯದಲ್ಲಿ ಕನ್ನಡದಲ್ಲಿ ಕಾಣಿಸಿಕೊಳ್ತವೆ. ಸಂಸ್ಕೃತದಲ್ಲಿರುವಂತಹ ಅನೇಕ ಛಂದಸ್ಸುಗಳು ಈ ಸಮಯದಲ್ಲಿ ಕನ್ನಡದಲ್ಲಿ ಕಾಣಿಸ್ತವೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವಿಕಿದರೆ. ಸಂಸ್ಕೃತದ ರಾಮಾಯಣ, ಮಹಾಭಾರತ, ಪೂರ್ವ ಪುರಾಣ ಮುಂತಾದ ಕೃತಿಗಳನ್ನು ಆಧರಿಸಿ ಕನ್ನಡದಲ್ಲಿ ಕಾವ್ಯರಚನೆ ಮಾಡುವ ಪರಂಪರೆ ಆರಂಭವಾಗುತ್ತದೆ. ಆತ್ಮೀಯ ಭಾವವಿಕಿದರೆ, ಏನು ಈ ಹಳೆಗನ್ನಡ ಕಾಲದಲ್ಲಿ ಏನು ಸಂಸ್ಕೃತದಲ್ಲಿರುವಂತಹ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಪೂರ್ವ ಪುರಾಣ ಇರ್ಬೋದು, ಅದೇ ರೀತಿಯಾಗಿ ಮುಂತಾದ ಕೃತಿಗಳನ್ನು ಆಧರಿಸಿ ಕನ್ನಡದಲ್ಲಿ ಕಾವ್ಯ ರಚನೆ ಮಾಡುವಂತಹ ಪರಂಪರೆ ಆರಂಭವಾಗಿತ್ತು ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವೀಕ್ಷಕರೇ. ಅದೇ ರೀತಿಯಾಗಿ ಗದ್ಯ ಪದ್ಯ ಮಿಶ್ರಿತವಾದಂತಹ ಚಂಪು ಎಂಬ ಶೈಲಿಯು ಈ ಸಮಯದಲ್ಲಿ ಹೆಚ್ಚಾಗಿ ಬಳಕೆ ಆಯ್ತದೆ. ಈ ಕಾಲಘಟ್ಟದಲ್ಲಿ ಜೈನ ಧರ್ಮವು ಕರ್ನಾಟಕದ ಅತ್ಯಂತ ಪ್ರಬಲವಾದ ಧರ್ಮವಾಗಿತ್ತು. ಆತ್ಮೀಯ ಭಾವವೀಕ್ಷಕರೇ, ಏನು ಹಳೆಗನ್ನಡದಲ್ಲಿ ಈ ಜೈನ ಧರ್ಮವು ಕರ್ನಾಟಕದ ಅತ್ಯಂತ ಪ್ರಬಲವಾದ ಧರ್ಮವಾಗಿತ್ತು. ಪಂಪ, ವಿಕ್ರಮಾರ್ಜುನ ವಿಜಯ, ಆದಿಪುರಾಣ ಇರ್ಬೋದು, ಅದೇ ರೀತಿಯಾಗಿ ರನ್ನನ ಗದಯುದ್ಧ, ಆದಿಪುರಾಣ ಇರ್ಬೋದು, ಅದೇ ರೀತಿಯಾಗಿ ಪನ್ನ ಅವರು ಬರೆದಿರುವಂತಹ ಭುವನ ಕೈ ರಾಮಾಭ್ಯುದಯ, ಶಾಂತಿ ಪುರಾಣ, ಜನ್ನರವರ ಯಶೋಧರ ಚರಿತ್ರ, ಅನಂತನಾಥ ಪುರಾಣ ಮುಂತಾದವರು ಈ ಕಾಲಘಟ್ಟದ ಪ್ರಮುಖ ಕವಿಗಳು. ಆತ್ಮೀಯ ಭಾವವೀಕ್ಷಕರೇ, ಏನು ಪಂಪ ಅವರು ಬರೆದಿರುವಂತಹ ವಿಕ್ರಮಾರ್ಜುನ ವಿಜಯ ಇರ್ಬೋದು, ಆದಿಪುರಾಣ ಇರ್ಬೋದು, ಅದೇ ರೀತಿಯಾಗಿ ರನ್ನ ಅವರು ಬರೆದಿರುವಂತಹ ಗದಯುದ್ಧ, ಅಜಿಪುರಾಣ, ಅದೇ ರೀತಿಯಾಗಿ ಜನ್ನ ಅವರು ಬರೆದಿರುವಂತಹ ಯಶೋಧರ ಚರಿತ್ರೆ, ಅನಂತನಾಥ ಇನ್ನು ಮುಂತಾದ ಕೃತಿಗಳು ಈ ಕಾಲಘಟ್ಟದ ಪ್ರಮುಖ ಕವಿಗಳಾಗಿದ್ದರು ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವೀಕ್ಷಕರೇ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಆತ್ಮೀಯ ಭಾವವೀಕ್ಷಕರೇ, ಇನ್ನು ಮೂರನೇ ನೋಡಿ ನಡುಗನ್ನಡ ನೋಡೋದಾದ್ರೆ 13ನೇ ಶತಮಾನದಿಂದ 18ನೇ ಶತಮಾನವರೆಗೆ ಇರೋದನ್ನ ನಾವು ನಡುಗನ್ನಡ ಅಂತ ಕರಿತೀವಿ. ಆತ್ಮೀಯ ಭಾವವೀಕ್ಷಕರೇ, ಈ ನಡುಗನ್ನಡದಲ್ಲಿ 12ನೇ ಶತಮಾನದ ವೇಳೆಗೆ ಕನ್ನಡದಲ್ಲಿ ಕಾಣಿಸಿಕೊಂಡಂತಹ ವಚನ ಸಾಹಿತ್ಯವು ನಡುಗನ್ನಡಕ್ಕೆ ನಾಂದಿ ಆಡಿತು. ಆತ್ಮೀಯ ಭಾವವೀಕ್ಷಕರೇ, ಏನು 12ನೇ ಶತಮಾನದಲ್ಲಿ ವಚನಗಳು ಕಾಣಿಸಿಕೊಳ್ತವೆ. ಈ ವಚನಗಳು ನಡುಗನ್ನಡಕ್ಕೆ ಮುನ್ನುಡಿಯನ್ನು ಬರಿತೇವೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವೀಕ್ಷಕರೇ. ಇದರೊಂದಿಗೆ ಉತ್ತರ ಭಾರತದಲ್ಲಿ ಮೊಘಲರ ಆಳ್ವಿಕೆಯು ಆರಂಭವಾದ್ದರಿಂದ ಅವರ ಅರಬಿಕ್, ಪರ್ಷಿಯನ್ ಭಾಷೆಗಳ ಪದಗಳು ಹಿಂದಿ ಮತ್ತು ಮರಾಠಿಯ ಮೂಲಕ ಈ ಕಾಲದ ಕನ್ನಡದಲ್ಲಿ ಸೇರಿಕೊಳ್ಳಲು ಆರಂಭಿಸಿದವು. ಆತ್ಮೀಯ ಭಾವವೀಕ್ಷಕರೇ, ಈ ಸಂದರ್ಭದಲ್ಲಿ ವಚನ ಸಾಹಿತ್ಯದ ಜೊತೆಗೆ ಇದರ ಜೊತೆಗೆ ಉತ್ತರ ಭಾರತದಲ್ಲಿ ಮೊಘಲರ ಆಳ್ವಿಕೆ ಕೂಡ ಪ್ರಾರಂಭವಾಗ್ತದೆ. ಅವರ ಅಂತ ಸಂದರ್ಭದಲ್ಲಿ ಅವರು ಬಳಸುವಂತಹ ಭಾಷೆ ಅರಬಿಕ್ ಇರ್ಬೋದು, ಪರ್ಷಿಯನ್ ಭಾಷೆಗಳ ಪದಗಳು ಹಿಂದಿ ಮತ್ತು ಮರಾಠಿಯ ಮೂಲಕ ಈ ಕಾಲದಲ್ಲಿ ಅಥವಾ ನಡುಗನ್ನಡದಲ್ಲಿ ಕನ್ನಡದಲ್ಲಿ ಸೇರಿಕೊಳ್ಳಲು ಆರಂಭಿಸ್ತವಂತ ಹೇಳ್ಬಿಟ್ಟು ಆತ್ಮೀಯ ಭಾವವೀಕ್ಷಕರೇ. ಕೇವಲ ಪಂಡಿತರಿಗೆ ಮಾತ್ರ ಪ್ರಿಯವಾಗುವ ದಾರಿಯನ್ನು ಬಿಟ್ಟು ಕನ್ನಡ ಸಾಹಿತ್ಯವು ಜನಸಾಮಾನ್ಯರಿಗೂ ಹತ್ತಿರವಾಗುವ ಆಡು ಭಾಷೆಯ ಕಡೆಗೆ ಸಾಗತೊಡಗಿತು. ಆತ್ಮೀಯ ಭಾವವೀಕ್ಷಕರೇ, ಕೆಲವೊಬ್ಬ ಪಂಡಿತರಿಗೆ ಮಾತ್ರ ಅರ್ಥವಾಗುವಂತಹ ಭಾಷೆ ಪ್ರತಿಯೊಬ್ಬ ಜನರಿಗೂ ಕೂಡ ಜನಸಾಮಾನ್ಯರಿಗೆ ಹತ್ತಿರವಾಗುವ ರೀತಿಯಾಗಿ ಆಡು ಭಾಷೆಯಲ್ಲಿ ಬೆಳವಣಿಗೆಯನ್ನ ಕಾಣತೊಡಗುತ್ತದೆ. ಆತ್ಮೀಯ ಭಾವವೀಕ್ಷಕರೇ, ತದನಂತರ ಸಂಸ್ಕೃತ ಕೃತಿಗಳನ್ನ ಆಧರಿಸಿ ಕನ್ನಡ ಕೃತಿಗಳನ್ನ ರಚಿಸುವ ಪರಂಪರೆ ಮುಂದುವರಿಯಿತಾದರೂ ಅದರಲ್ಲಿ ಕನ್ನಡತನ ನಿಶ್ಚಳವಾಗಿ ಕಾಣಿಸ್ತದೆ. ಆತ್ಮೀಯ ಭಾವವೀಕ್ಷಕರೇ, ಏನು ಸಂಸ್ಕೃತ ಕೃತಿಗಳನ್ನ ಆಧರಿಸಿ ಕನ್ನಡಕ್ಕೆ ಕೃತಿಗಳನ್ನ ರಚಿಸುವಂತಹ ಪರಂಪರೆ ಮುಂದುವರಿಯುತ್ತದೆ. ಅಂತ ಮುಂದುವರೆದ ಸಂದರ್ಭದಲ್ಲಿ ಕನ್ನಡತನವನ್ನ ನಿಚ್ಚಳವಾಗಿ ಕಾಣಿಸ್ತಾರೆ. ಆತ್ಮೀಯ ಭಾವವೀಕ್ಷಕರೇ, ರಗಳೆ, ಷಟ್ಪದಿ, ಸಾಂಗತ್ಯ, ಕೀರ್ತನೆ ಮುಂತಾದ ಚಂದ್ರೋಪಕಾರಗಳು ವ್ಯಾಪಕವಾಗಿ ಬಳಕೆಯಾದವು. ಆತ್ಮೀಯ ಭಾವವೀಕ್ಷಕರೇ, ಏನು ಅಂತ ಸಂದರ್ಭದಲ್ಲಿ ರಗಳೆ ಇರ್ಬೋದು, ಷಟ್ಪದಿ ಇರ್ಬೋದು, ಸಾಂಗತ್ಯ ಇರ್ಬೋದು, ಕೀರ್ತನೆ ಇರ್ಬೋದು ಮುಂತಾದ ಛಂದ ಪ್ರಕಾರಗಳು ವ್ಯಾಪಕವಾಗಿ ಬಳಕೆ ಆಗ್ತವೆ. ವಚನ ಸಾಹಿತ್ಯ ಮತ್ತು ಹರಿದಾಸ ಸಾಹಿತ್ಯಗಳು ಜನಸಾಮಾನ್ಯರ ಮನೆ ಮಾತಾಗ್ತವೆ. ಆತ್ಮೀಯ ಭಾವೈಕ್ಯರೇ, ಈ ಕಾಲದಲ್ಲಿ ಬಸವಣ್ಣ, ಅಕ್ಕಮಹಾದೇವಿ ವಚನಗಳು, ಕುಮಾರವ್ಯಾಸ ಕರ್ನಾಟಕ ಭಾರತ ಇರ್ಬೋದು, ಕಥಮಂಜರಿ ಇರ್ಬೋದು, ಅದೇ ರೀತಿಯಾಗಿ ಲಕ್ಷ್ಮೀಶ ಬರೆದಿರುವಂತಹ ಜೈಮಿನಿ ಭಾರತ ಇರ್ಬೋದು. ಆತ್ಮೀಯ ಭಾವೈಕ್ಯರೇ, ಅದೇ ರೀತಿಯಾಗಿ ರತ್ನಾಕರವರ್ಣಿ ಬರೆದಿರುವಂತಹ ಭರತೇಶ ವೈಭವ ಎಂಬುದು ಇರ್ಬೋದು, ಅದೇ ರೀತಿಯಾಗಿ ರಾಘವಾಂಕ ಬರೆದಿರುವಂತಹ ಹರಿಶ್ಚಂದ್ರ ಕಾವ್ಯ ಇರ್ಬೋದು. ಆತ್ಮೀಯ ಭಾವೈಕ್ಯರೇ, ಹರಿಹರನ ರಗಳೆಗಳಿರ್ಬೋದು, ಕನಕದಾಸರ ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ, ಮೋಹನ ತರಂಗಿಣಿ, ಹರಿಭಕ್ತಿ ಸಾರ ಹಾಗೂ ಕೀರ್ತನೆಗಳನ್ನು ಒಳಗೊಂಡಂತೆ, ಅದೇ ರೀತಿಯಾಗಿ ನರಹರಿ ಅವರು ಬರೆದಿರುವಂತಹ ತೊರೆವ ರಾಮಾಯಣ ಇರ್ಬೋದು, ಪುರಂದರದಾಸರವರ ಕೀರ್ತನೆಗಳು ಮುಂತಾದವರು ಈ ಕಾಲಘಟ್ಟದಲ್ಲಿ ಜೀವಿಸಿದಂತಹ ಪ್ರಮುಖ ಲೇಖಕರು. ಆತ್ಮೀಯ ಭಾವೈಕ್ಯರೇ, ಅರ್ಥ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ಆತ್ಮೀಯ ಭಾವೈಕ್ಯರೇ, ಮುಂದುವರೆದು ಗಮನಿಸಿ, ಹೊಸಗನ್ನಡ ನೋಡೋದಾದ್ರೆ ಕ್ರಿಸ್ತಶಕ 19ನೇ ಶತಮಾನದಿಂದ ಈಗಿನವರೆಗೆ ನೋಡೋದಾದ್ರೆ ಆತ್ಮೀಯ ಭಾವೈಕ್ಯರೇ, ಏನು ಈ ಕಾಲಘಟ್ಟದಲ್ಲಿ ಕನ್ನಡಕ್ಕೆ ಮರಾಠಿ, ಹಿಂದೂಸ್ತಾನಿ, ಉರ್ದು, ಪರ್ಷಿಯನ್, ಅರಬಿಕ್ ಮುಂತಾದ ಬೇರೆ ಬೇರೆ ಭಾಷೆಗಳು, ಪದಗಳು ಸೇರ್ಪಡೆ ಹೆಚ್ಚಾಗ್ತದೆ. ಆತ್ಮೀಯ ಭಾವೈಕ್ಯರೇ, ಈ ಕಾಲಘಟ್ಟದಲ್ಲಿ ಹೊಸಗನ್ನಡ ಕಾಲಘಟ್ಟದಲ್ಲಿ ಕನ್ನಡಕ್ಕೆ ಮರಾಠಿ ಇರ್ಬೋದು, ಹಿಂದೂಸ್ತಾನಿ ಇರ್ಬೋದು, ಉರ್ದು ಇರ್ಬೋದು, ಪರ್ಷಿಯನ್, ಅರಬಿಕ್ ಮುಂತಾದ ಬೇರೆ ಬೇರೆ ಭಾಷೆಗಳು, ಪದಗಳ ಸೇರ್ಪಡೆ ಹೆಚ್ಚಾಗ್ತಾ ಹೋಗ್ತದೆ. ಆತ್ಮೀಯ ಭಾವೈಕ್ಯರೇ, ಇದರೊಂದಿಗೆ ಇಂಗ್ಲಿಷ್, ಪೋರ್ಚುಗೀಸ್ ಮುಂತಾದ ಪಾಶ್ಚಾತ್ಯ ಭಾಷೆಗಳು ಸಂಪರ್ಕವು ದೊರಕುತ್ತದೆ. ಮುದ್ರಣ ಕಲೆಯ ಆಗಮನದಿಂದಾಗಿ ಲಿಪಿಯಲ್ಲಿ ಏಕರೂಪತೆಯು ಸಾಧಿಸವಾಗುತ್ತದೆ. ಇಂಗ್ಲಿಷ್ ಮಾದರಿಯ ಶಿಕ್ಷಣದ ಉಪಯೋಗವನ್ನು ಕನ್ನಡಿಗರು ಪಡೆದುಕೊಳ್ತಾರೆ. ಅನೇಕ ಉತ್ತಮ ಇಂಗ್ಲಿಷ್ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದರು. ಆತ್ಮೀಯ ಭಾವೈಕ್ಯರೇ, ಇಂಗ್ಲಿಷ್ ಮಾದರಿಯ ಶಿಕ್ಷಣವನ್ನು ಉಪಯೋಗವನ್ನು ಪಡೆದುಕೊಂಡು ಅನೇಕ ಉತ್ತಮ ಇಂಗ್ಲಿಷ್ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದರು. ಆತ್ಮೀಯ ಭಾವೈಕ್ಯರೇ, ಅಥವಾ ತರ್ಜುಮೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಸಣ್ಣ ಕತೆ, ಪ್ರಬಂಧ, ಕಾದಂಬರಿ, ಪ್ರವಾಸ ಸಾಹಿತ್ಯ, ಭಾವಗೀತೆ ಮುಂತಾದ ಹೊಸ ಹೊಸ ಸಾಹಿತ್ಯ ಪ್ರಕಾರಗಳ ಪಾಶ್ಚಾತ್ಯ ಪ್ರಭಾವದಿಂದ ಕನ್ನಡದಲ್ಲಿ ಕಾಣಿಸಿಕೊಳ್ತವೆ. ಕೆಂಪು ನಾರಾಯಣ ಮುದ್ರಾ ಮಂಜುಷವು ಇರ್ಬೋದು, ಮುಮ್ಮಡಿ ಕೃಷ್ಣರಾಜ ಒಡೆಯರ ಸೌಗಂಧಿಕ ಪರಿಣಯ, ಶ್ರೀತತ್ವ ನಿಧಿ ಇತ್ಯಾದಿಯನ್ನು ನೋಡಬಹುದಾಗಿದೆ. ಆತ್ಮೀಯ ಭಾವೈಕ್ಯರೇ, ಅದೇ ರೀತಿಯಾಗಿ ಯಾದವ್ ಕವಿಯವರು ಬರೆದಿರುವಂತಹ ಕಲಾವತಿ ಪರಿಣಯ ಇರಬಹುದು, ಗಂಗಾಧರ್ ಮಡಿವಾಳೇಶ್ವರ ತುರುಮರಿಯವರು ಬರೆದಿರುವಂತಹ ಕನ್ನಡ ಕಾದಂಬರಿಯನ್ನು ನೋಡಬಹುದಾಗಿದೆ. ಆತ್ಮೀಯ ಭಾವೈಕ್ಯರೇ, ಅದೇ ರೀತಿಯಾಗಿ ಫೆರ್ಡಿನಾಂಡ್ ಕಿಟಲ್ ಅವರು ಬರೆದಿರುವಂತಹ ಕನ್ನಡ ಕಾವ್ಯಮಾಲೆ, ಕ್ರಿಸ್ತನ ಶ್ರಮಚರಿತ್ರೆ ಇತ್ಯಾದಿ ಎಂಬುದನ್ನು ಗಮನಿಸಬಹುದಾಗಿದೆ. ಆತ್ಮೀಯ ಭಾವೈಕ್ಯರೇ, ಅದೇ ರೀತಿಯಾಗಿ ಈ ಹೊಸಗನ್ನಡದಲ್ಲಿ ದೇವಚಂದ್ರ ಅವರು ಬರೆದಿರುವಂತಹ ರಾಜವಳಿ ಕಥೆಸಾರವನ್ನು ನೋಡಬಹುದಾಗಿದೆ. ಮುಂತಾದವರು ಹೊಸಗನ್ನಡ ಸಾಹಿತ್ಯದ ಅಧ್ಯಾಯರು 20ನೇ ಶತಮಾನದ ವೇಳೆಗೆ ವಿಜ್ಞಾನ, ತಂತ್ರಜ್ಞಾನ, ಕಲೆ, ಸಾಹಿತ್ಯ, ಇತಿಹಾಸ ಮುಂತಾದ ಯಾವುದೇ ಕ್ಷೇತ್ರದ ವಿವರಗಳನ್ನಾದರೂ ಅತ್ಯಂತ ಸಮರ್ಥವಾಗಿ ಅಭಿವ್ಯಕ್ತಿಸುವ ಸಾಮರ್ಥ್ಯವನ್ನ ಕನ್ನಡ ಭಾಷೆಯು ಪಡೆದುಕೊಂಡಿತು ಅಂತ ಹೇಳ್ಬಿಟ್ಟು. ಆತ್ಮೀಯ ಭಾವೈಕ್ಯರೇ, ಏನು 20ನೇ ಶತಮಾನದ ವೇಳೆಗೆ ವಿಜ್ಞಾನ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಸಾಹಿತ್ಯ ಇರ್ಬೋದು ಅಥವಾ ಇತಿಹಾಸ ಮುಂತಾದ ಯಾವುದೇ ಕ್ಷೇತ್ರದ ವಿವರಗಳನ್ನಾದರೂ ಅತ್ಯಂತ ಸಮರ್ಥವಾಗಿ ಅಭಿವ್ಯಕ್ತಿಸುವಂತಹ ಸಾಮರ್ಥ್ಯವನ್ನ ಕನ್ನಡ ಭಾಷೆಯು ಪಡೆದುಕೊಂಡಿತು ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವೈಕ್ಯರೇ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಅದೇ ರೀತಿಯಾಗಿ ಆತ್ಮೀಯ ಭಾವೈಕ್ಯರೇ, ನವೋದಯ ಸಾಹಿತ್ಯದ ಕಾಲದಲ್ಲಿ BM Shri ಇರ್ಬೋದು, ವಿ ಸೀತಾರಾಮಯ್ಯ ಇರ್ಬೋದು, DV Gundappa ಇರ್ಬೋದು, ರಾಷ್ಟ್ರಕವಿಗಳಾದಂತಹ ಗೋವಿಂದ ಪೈಯವರು ಇರ್ಬೋದು, Panje Mangeshwararao, Madurai Channa, Vikru Gokak, JP Rajaratnam, Shivaram Karanth, Puthi Narasimhacharya, Kuvempu, Masti Venkatesha Iyengar, Da Ra Bendre, KS Narasimhaswamy, Nanjangud Tirumalamba ಮೊದಲಾದ ಲೇಖಕ ಲೇಖಕಿಯರು ಸಾಹಿತ್ಯ ಕೃಷಿ ನಡೆಸಿದರು. ಆತ್ಮೀಯ ಭಾವೈಕ್ಯರೇ, ಪ್ರಗತಿಶೀಲ ಚಳುವಳಿಯ ಮುಂಚೂಣಿಯ ನೂರಾರು ಲೇಖಕರೆಂದರೆ ಅನ್ಯ ಬಸವರಾಜ್ ಕಟ್ಟಿಮನಿ, ತರಾಸು, ದೇವುಡು, ನಿರಂಜನ್ ಮೊದಲಾದವರಾಗ್ತಾರೆ. ಆತ್ಮೀಯ ಭಾವೈಕ್ಯರೇ, 20ನೇ ಶತಮಾನದ ಉತ್ತರಾರ್ಧದಲ್ಲಿ ಆರಂಭವಾದಂತಹ ನವ್ಯ ಚಳುವಳಿಗೆ Gopalakrishna Adiga, Pejavara Sadashivaraya, Yashwant Chittal, Shankar Mukasi, Punekars, AK Ramanujan, UR Ananthamurthy, JS Shivarudrappa ಮುಂತಾದವರು ಗಣನೀಯ ಕಾಣಿಕೆ ನೀಡಿದ್ದಾರೆ. ಆತ್ಮೀಯ ಭಾವೈಕ್ಯರೇ, ಅದೇ ರೀತಿಯಾಗಿ ಸಿದ್ದಲಿಂಗಯ್ಯ, ಮೂಡ್ಯಕೂಡು ಚಿನ್ನಸ್ವಾಮಿ ಸತ್ಯಾನಂದ ಪಾತ್ರೋಟ ಇರ್ಬೋದು, BT Lalitha Nayak ಇರ್ಬೋದು. ಆತ್ಮೀಯ ಭಾವೈಕ್ಯರೇ, ಅದೇ ರೀತಿಯಾಗಿ ವೀರಭದ್ರಪ್ಪ, ದೇವನೂರು ಮಹಾದೇವರವರು ಮುಂತಾದವರು ದಲಿತ ಬಂಡಾಯ ಚಳುವಳಿಯ ಗಟ್ಟಿ ದನಿಗಳು. ಚಂದ್ರಶೇಖರ್ ಕಂಬಾರವರು, SL ಭೈರಪ್ಪರವರು, ಆತ್ಮೀಯ ಭಾವೈಕ್ಯರೇ, ಡಿಸೋಜ ಅವರು ಇರ್ಬೋದು. ಅದೇ ರೀತಿಯಾಗಿ KS Nisar Ahmed ಅವರು ನೋಡಬಹುದಾಗಿದೆ. ಆತ್ಮೀಯ ಭಾವೈಕ್ಯರೇ, ಮುಂದುವರಿ ನೋಡೋದಾದ್ರೆ ಪೂರ್ಣಚಂದ್ರ ತೇಜಸ್ವಿಯವರನ್ನು ನೋಡ್ತೀವಿ. ಹಲವಾರುಗಳನ್ನು ನೀವು ನೋಡಬಹುದಾಗಿದೆ. ಆತ್ಮೀಯ ಭಾವೈಕ್ಯರೇ, ಹಲವಾರು ಕವಿಗಳನ್ನ, ಅವರನ್ನ, ವಿಮರ್ಶೆಗಳನ್ನ ಆತ್ಮೀಯ ಭಾವೈಕ್ಯರೇ ಇದರಲ್ಲಿ ಪ್ರತಿಯೊಬ್ಬರನ್ನು ಕೂಡ ಗಮನಿಸಿದರೆ ಆ ಲೇಖಕರನ್ನ ಅಥವಾ ಕವಿಗಳನ್ನ ನೀವೆಲ್ಲರೂ ಕೂಡ ಒಂದ್ಸರಿ ಕ್ಲಿಯರ್ ಆಗಿ ಓದ್ಕೊಳ್ಳಿ. ಆತ್ಮೀಯ ಭಾವೈಕ್ಯರೇ, ಇದನ್ನ ಆತ್ಮೀಯ ಭಾವೈಕ್ಯರೇ, ಕನ್ನಡ ಭಾಷೆಯ ಇಂದಿನ ಸ್ಥಿತಿಯನ್ನು ನೋಡೋದಾದ್ರೆ ಸದ್ಯದ ಕನ್ನಡವನ್ನ ಆಧುನಿಕ ಕನ್ನಡವೆಂದು ಕೆಲವು ಭಾಷಾ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಆತ್ಮೀಯ ಭಾವೈಕ್ಯರೇ, ನಾವು ಕನ್ನಡದ ಇಂದಿನ ಸ್ಥಿತಿಯನ್ನು ನೋಡೋದಾದ್ರೆ ಕೆಲವು ಭಾಷಾ ವಿಜ್ಞಾನಿಗಳು ಈ ಕನ್ನಡವನ್ನ ಆಧುನಿಕ ಕನ್ನಡವೆಂದು ಗುರುತಿಸಿದ್ದಾರೆ. ಇಂದು ಕನ್ನಡವು ಭಾರತದ ಪ್ರಮುಖ ಪ್ರಾದೇಶಿಕ ಭಾಷೆಗಳಲ್ಲಿ ಒಂದು. ಆತ್ಮೀಯ ಭಾವೈಕ್ಯರೇ ಗಮನಿಸಿ, ಇಂದು ಕನ್ನಡವು ಭಾರತದ ಪ್ರಮುಖ ಪ್ರಾದೇಶಿಕ ಭಾಷೆಗಳಲ್ಲಿ ಒಂದಾಗಿದೆ. ಸುಮಾರು 1,91,791 ಚದರ ಕಿಲೋಮೀಟರ್ ವಿಸ್ತೀರ್ಣದ ದೇಶದ 8ನೇ ದೊಡ್ಡ ರಾಜ್ಯವೆನಿಸಿದೆ. ಆತ್ಮೀಯ ಭಾವೈಕ್ಯರೇ, ಕರ್ನಾಟಕದ ಅಧಿಕೃತ ಭಾಷೆ ಇದು. ಪ್ರಸ್ತುತ ಕರ್ನಾಟಕದಲ್ಲಿ 6.68 ಕೋಟಿ ಜನಸಂಖ್ಯೆ ಇದೆ ಎಂದು ಅಂದಾಜು ಮಾಡಲಾಗಿದ್ದು, ಇದರಲ್ಲಿ 67% ಮಂದಿ ಕನ್ನಡಿಗರು. ಭಾರತ ಸಂವಿಧಾನವು ತನ್ನ 8ನೇ ಶೆಡ್ಯೂಲ್ನಲ್ಲಿರುವಂತಹ ಅಧಿಕೃತ ಭಾಷೆಗಳ ಪಟ್ಟಿಯಲ್ಲಿ ಕನ್ನಡವನ್ನ ಸೇರಿಸಿದೆ. ಆತ್ಮೀಯ ಭಾವೈಕ್ಯರೇ, ಸಹಸ್ರಾರು ವರ್ಷಗಳಿಂದ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಗಳು, ಪರಂಪರೆಯು ನಡೆದು ಬಂದಿದ್ದು ಇಂದಿಗೂ ಅದು ಜೀವಂತವಾಗಿದೆ. ಆತ್ಮೀಯ ಭಾವೈಕ್ಯರೇ, ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತೇನೆ, ಸದ್ಯದ ಕನ್ನಡವನ್ನ ಆಧುನಿಕ ಕನ್ನಡವೆಂದು ಗುರುತಿಸಲಾಗಿದೆ. ಇದು ಕನ್ನಡವು ಭಾರತದ ಪ್ರಮುಖ ಪ್ರಾದೇಶಿಕ ಭಾಷೆಗಳಲ್ಲಿ ಒಂದಾಗಿದೆ. ಸುಮಾರು ಇದು 1,91,791 ಚದರ ಕಿಲೋಮೀಟರ್ ವಿಸ್ತೀರ್ಣವಾಗಿದೆ. ಇದು ಭಾರತ ದೇಶದ 8ನೇ ದೊಡ್ಡ ರಾಜ್ಯವೆನಿಸಿಕೊಂಡಿದೆ. ಆತ್ಮೀಯ ಭಾವೈಕ್ಯರೇ, ಕರ್ನಾಟಕದ ಅಧಿಕೃತ ಭಾಷೆ ಕನ್ನಡವಾಗಿದೆ. ಕರ್ನಾಟಕದಲ್ಲಿ ಪ್ರಸ್ತುತವಾಗಿ 6.68 ಕೋಟಿ ಜನಸಂಖ್ಯೆ ಇದೆ ಎಂದು ಅಂದಾಜು ಮಾಡಲಾಗಿರುತ್ತದೆ. ಆತ್ಮೀಯ ಭಾವೈಕ್ಯರೇ, ಇದರಲ್ಲಿ 67% ಮಂದಿ ಕನ್ನಡಿಗರಿದ್ದಾರೆ. ಭಾರತದ ಸಂವಿಧಾನವು ತನ್ನ 8ನೇ ಶೆಡ್ಯೂಲ್ನಲ್ಲಿರುವಂತಹ ಅಧಿಕೃತ ಭಾಷೆಗಳ ಪಟ್ಟಿಯಲ್ಲಿ ಕನ್ನಡವನ್ನು ಸಹ ಸೇರಿಸಿದೆ. ಆತ್ಮೀಯ ಭಾವೈಕ್ಯರೇ, ಸಹಸ್ರಾರು ವರ್ಷಗಳಿಂದ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಗಳ ಪರಂಪರೆಯು ನಡೆದು ಬಂದಿದ್ದು ಇಂದಿಗೂ ಕೂಡ ಅದು ಜೀವಂತವಾಗಿದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವೈಕ್ಯರೇ. ಆತ್ಮೀಯ ಭಾವೈಕ್ಯರೇ, ಮುಂದುವರೆದು ಗಮನಿಸಿ, ಕನ್ನಡ ಭಾಷೆಯಲ್ಲಿ ಜಗತ್ತಿನ ಯಾವುದೇ ಸರ್ವಶ್ರೇಷ್ಠ ಕೃತಿಗೆ ಸಮಾನವೆನಿಸಬಲ್ಲ ಸಾಹಿತ್ಯ ಕೃತಿಗಳು ರಚನೆಯಾಗಿವೆ. ಆತ್ಮೀಯ ಭಾವೈಕ್ಯರೇ, ಕ್ಲಿಯರ್ ಗಮನಿಸಿ, ಕನ್ನಡ ಭಾಷೆಯಲ್ಲಿ ಜಗತ್ತಿನ ಯಾವುದೇ ಸರ್ವಶ್ರೇಷ್ಠ ಕೃತಿಗೆ ಸಮಾನವೆನಿಸಬಲ್ಲಂತಹ ಸಾಹಿತ್ಯ ಕೃತಿಗಳು ರಚನೆಯಾಗಿವೆ. ಕುವೆಂಪುರವರು ಕುವೆಂಪು ಇರಬಹುದು, ಬೇಂದ್ರೆ, ಶಿವರಾಮ್ ಕಾರಂತ್, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ವಿಕೃ ಗೋಕಾಕ್, you are Ananthamurthy, Girish Karnad ಮತ್ತು ಚಂದ್ರಶೇಖರ್ ಕಂಬಾರ ಅವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅದೇ ರೀತಿಯಾಗಿ ಎಸ್.ಎಲ್. ಭೈರಪ್ಪ ಮತ್ತು ವೀರಪ್ಪ ಮೊಯ್ಲಿ ಸರಸ್ವತಿ ಸಮ್ಮಾನ್ ಗೌರವಕ್ಕೂ ಹಾಗೂ ಗೋಪಾಲಕೃಷ್ಣ ಅಡಿಗರು ಕಬೀರ್ ಸಮ್ಮಾನ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಆತ್ಮೀಯ ಭಾವೈಕ್ಯರೇ, ಅದೇ ರೀತಿಯಾಗಿ ಕನ್ನಡ ಕೃತಿಗಳು ವಿಶ್ವದ ವಿವಿಧ ಭಾಷೆಗಳಿಗೆ ಅನ್ವಯಿತಗೊಂಡಿವೆ. ಮೊಬೈಲ್, ಕಂಪ್ಯೂಟರ್, ಇಂಟರ್ನೆಟ್ ಮುಂತಾದ ಅತ್ಯಾಧುನಿಕ ತಾಂತ್ರಿಕ ಉಪಕರಣಗಳಲ್ಲಿಯೂ ಕನ್ನಡವನ್ನು ಬಳಸಬಹುದಾಗಿದ್ದು, ಎಲ್ಲ ರೀತಿಯಲ್ಲಿಯೂ ಕನ್ನಡವು ತಂತ್ರಜ್ಞಾನ ಸ್ನೇಹ ಭಾಷೆ ಎನಿಸಿದೆ. ಇತ್ತೀಚಿನ ದಿನಗಳಲ್ಲಿ ಅತಿಯಾದ ಇಂಗ್ಲಿಷ್ ಪದಗಳ ಸೇರ್ಪಡೆಯಿಂದಾಗಿ ಕಂಗ್ಲಿಷ್ ಎಂಬ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳು ಅಪಭ್ರಂಶವೊಂದು ಹುಟ್ಟಿಕೊಂಡಿದೆ ಎಂದಾದರೂ ಅದರ ಪ್ರಭಾವ ಹೆಚ್ಚೇನಿಲ್ಲ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವೈಕ್ಯರೇ, ಇತ್ತೀಚಿನ ದಿನಮಾನಗಳಲ್ಲಿ ನಾವು ಕನ್ನಡ ಭಾಷೆಯಲ್ಲಿ ಇಂಗ್ಲಿಷನ್ನು ಬಳಸ್ತಾ ಹೋಗ್ತಿದ್ದೇವೆ, ಅದು ಸರಿಯಲ್ಲ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವೈಕ್ಯರೇ ನಿಮ್ಮೆಲ್ಲರಿಗೂ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಇಂದಿನ ತರಗತಿ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಭಾವಿಸಿದ್ದೇನೆ. ಆತ್ಮೀಯ ಭಾವೈಕ್ಯರೇ, ಇಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ನಾನು ಕನ್ನಡ ಭಾಷೆಯ ವಿವಿಧ ಘಟ್ಟಗಳನ್ನು ತಿಳಿಸಿಕೊಟ್ಟಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಆತ್ಮೀಯ ಭಾವೈಕ್ಯರೇ, ಹೆಚ್ಚಿನ ಮಾಹಿತಿಗಾಗಿ 7353872963ಗೆ ಕರೆ ಮಾಡೋದ್ರ ಮುಖಾಂತರ 3 ಇಯರ್ಸ್ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾನೂನು ವಿಷಯಗಳಿಗೆ ನೀವು ತರಗತಿಗಳನ್ನು ತೆಗೆದುಕೊಳ್ಳಬಹುದಾಗಿದೆ. ಆತ್ಮೀಯ ಭಾವೈಕ್ಯರೇ, ಈಗಾಗಲೇ ನೀವು ಯಾವುದೇ ಸಬ್ಜೆಕ್ಟಿಗೆ ಭಯಪಡುವಂಥ ಅವಶ್ಯಕತೆ ಇಲ್ಲ. ತುಂಬ ಈಸಿ ವೇಯಲ್ಲಿ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಮೀಡಿಯಂ ಆಗಿರ್ಬೋದು, ಎರಡೂ ಮೀಡಿಯಮಲ್ಲಿ ಕೂಡ ಕಾಮಧೇನು ಲಾ ಅಕಾಡೆಮಿಯಲ್ಲಿ ತರಗತಿಗಳನ್ನು ತೆಗೆದುಕೊಳ್ಳಲಾಗ್ತದೆ. ಆತ್ಮೀಯ ಭಾವೈಕ್ಯರೇ, ಯಾವುದೇ ಸಂಕೋಚವಿಲ್ಲದೆ ನೀವು ಕರೆ ಮಾಡೋದರ ಮುಖಾಂತರ ನಿಮಗೆ ಕ್ಲಾಸನ್ನು ತೆಗೆದುಕೊಳ್ಳಬಹುದಾಗಿದೆ. ಆತ್ಮೀಯ ಭಾವೈಕ್ಯರೇ, ಎಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.